ಮೋಟರ್ ಸೈಕಲ್ ಬಂದು ಬಿತ್ತಂದ್ರೆ ತಲೆ ಹೊಡೆದೋಗ್ತದೆ ಅಥವಾ ಇದ್ರ ಕೆಳಗೆ ಹೋಗ್ಬಿಡ್ಬೋದು, ಏನೋ ಆಗಂತ ಸಾಧ್ಯತೆ. ಇದಕ್ಕೆ ಎಷ್ಟು ನೀವು ಏನ್ ಜವಾಬ್ದಾರಿ ಇರ್ಬೋದು ಹೇಳಪ್ಪ? ಇದು ಸಣ್ಣ ಕುಣಿ ಐತೆ, ಅದು ಹೋಗ್ಲಿ. ಇದ್ರಾಗ ಯಾರನ್ನ ಬಂದ್ರೆ ಜೀವ ಕಳ್ಕಂತಾನೆ. ನಿಮಗೇನು ಸ್ವಲ್ಪನ ನಿನ್ ಮಕ್ಕಳು ಬಿದ್ರೆ ಏನಾಗ್ಬೋದು ಹೇಳಿದ್ರೆ? ಹಾ, ನೀನ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಏನಪ್ಪ, ನೀ ಏನ್ ಮಾಡ್ಬೋದು? What is your job? ಏನ್ ಸೂಪರ್ವೈಸ್ ಮಾಡ್ತಿ? ಯಾವ ಊರು ನಿಮ್ದು? ಬೆಳಗಾವಿ. When did you come here? ಅಲ್ಲ, since how long you are working here? You don't love your city, you don't have passion, commitment ಇಲ್ಲ.
ಸರ್, ಈಗ ಒಂದು ಸರ್, ಈ ಕಾಂಟ್ರಾಕ್ಟರ್ಗೆ ಇವನು ಈ ಜೋನಲ್ ಆಫೀಸರ್ ಹೇಳ್ತಾನೆ, ಇದು ಮಾಡಿಕೊಡು ಅಂತೇಳಿ.
ಏನ್ರಿ?
ಅವ್ನು ಮಾಡ್ಬೇಕಂದ್ರೆ ಈ ಸೆಂಟ್ರಲ್ ಫಂಡ್, ಜನರಲ್ ಫಂಡ್ ಎಲ್ಲಿ ಆಗಂಗಿಲ್ಲ ಅಂತೇಳಿ ಅವ್ನು ಕೇರು ಮಾಡಂಗಿಲ್ಲ. ಅದಕ್ಕೆ ಇಂಥದಕ್ಕೆ ಸ್ಪೆಸಿಫಿಕ್ ಆಗಿ ಮಾಡ್ತೀನಿ ಅಂತ ಹೇಳ್ಬೇಕು ನೀವು.
ಪ್ರತಿ ವಾರ್ಡ್ 25 ಲಕ್ಷ ಐತೆ ಸರ್.
45 ಲಕ್ಷ.
ನನ್ನ ಅಡ್ರೆಸ್ ಇಲ್ಲ. ಇವ್ರು ಶಾಸಕರು ಹೇಳ್ತಕ್ಕಂಥ ಪಾಯಿಂಟ್ ವ್ಯಾಲಿಡ್ ಇದೆ, that interested. ನಂದು ಹೇಳೋದು ಟೆಂಡರ್ ಗಿಂಡರ್ ಆಮೇಲೆ ಆಗ್ಲಿ, ಕಾಂಟ್ರಾಕ್ಟ್ ಆಮೇಲೆ, ಇದಕ್ಕೆ ಹಿಂಗ್ ಒಂದು ಜಾಗೃತಿನೇ ಮಾಡಕ್ ನಾಲ್ಕು ಕಲ್ಲಿಡಕ್ ಬರಲ್ಲ.
ಸರ್, ಅದನ್ನ ಇಡೋರು ಯಾರು ಸರ್?
ಯಾರು?
ಅಲ್ಲ ಸರ್,
ನೀವು ಆಫೀಸರ್.
ಹಿಂಗಾಗಿ ಇವ್ರ ಕಡೆ ಲೇಬರ್ ಇಲ್ಲ
I'm not talking about
ಸರ್, ತಾವು ಹೇಳಿದ್ರಿ ಈ
ಸರ್.
ಸುತ್ತ ಹಿಡಿದ್ರೆ ಆಗತ್ತಲ್ಲ ಅಷ್ಟೇ ಈಗ.
ತರ ಸರ್, ಒಂದು 80 ಕವರ್ಸ್ ನಾವು ಪ್ರತಿಯೊಂದು ಝೋನ್ ಕಡೆಯಿಂದ sir I take.
ಅದನ್ನ ಇಡೋರು ಯಾರು? ಅದನ್ನ ಇಡೋರು ಯಾರು? ಆಫೀಸರ?
I am not denying it, but what is this people are doing? Next ಯಾವ ಸೈಟಿಗೆ ಹೋಗೋದ್ರಿ? ನೆಕ್ಸ್ಟ್ ಸೈಟ್ ಯಾವುದು? ಆರ್ ನಗರಕ್ಕೆ ಹೋಗ್ಬೇಕು.
ಎಲ್ಲರಿಗೂ ಇಲ್ಲಿ ಅರೇಂಜ್ ಮಾಡಿ.
ಊರಲ್ಲಿ ಬರ್ಬೇಕು.
ಇಲ್ಲೇ ಸರ್, ಇಲ್ಲೇ ಗುಡಿ ಅರೇಂಜ್ ಮಾಡಿ.
ಯಾರು?
ಅಲ್ಲಿ ಅರೇಂಜ್ ಮಾಡಿ.
ಅಲ್ಲ, ಅವ್ರು ಮಾಡ್ಕೊಳ್ಳಿ, ನಾವು ಹೋಗ್ಬಿಡೋಣ.
ಸರ್,
ಎಲ್ಲಿ ಮಾಡ್ಬೇಕು?
ಇಲ್ಲೇ ವಾಕಿಂಗ್ ಆಗ್ತೀವಿ ಬೆಳಗ್ಗೆ ಬೆಳಗ್ಗೆ.
ಕೆಳಗಡೆ ಬೆಳೆದಿಯಲ್ಲಿ.